ಕಾರ್ಮಿಕ ಮಿತ್ರ ಸಂತೋಷ್ ಲಾಡ್, ಕಾರ್ಮಿಕರಿಗಾಗಿ ಹೈಟೆಕ್ ಸಂಚಾರಿ ಆಸ್ಪತ್ರೆ, ಕಾರ್ಮಿಕರು ಇರುವಲ್ಲಿಗೆ ಮೆಡಿಕಲ್ ಯೂನಿಟ್. ಸಂತೋಷ್ ಲಾಡ್ ಕಾರ್ಮಿಕ ಇಲಾಖೆಯ ಸಚಿವರಾದ ನಂತರ ಇಡೀ ಕಾರ್ಮಿಕ ವಲಯಕ್ಕೆ ಹೊಸ ಶಕ್ತಿ ಸಿಕ್ಕಿದೆ. ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಲ್ಯಾಣ ಮಂಡಳಿಯಲ್ಲಿ ನೋಂದಾಯಿತ ಕಾರ್ಮಿಕರು ಮತ್ತು ಅವರ ಕುಟುಂಬಸ್ಥರ ಆರೋಗ್ಯ ಕಾಪಾಡಲಿಕ್ಕೆ ಸಚಿವ ಸಂತೋಷ್ ಲಾಡ್ ಅವರು ಜಾರಿಗೆ ತಂದಿರುವ ಹೈಟೆಕ್ ಸಂಚಾರಿ ಆಸ್ಪತ್ರೆಗಳ ಪ್ರಯೋಜನ ಇಂದು ರಾಜ್ಯದ ಮೂಲೆ ಮೂಲೆಯಲ್ಲೂ ಆಗ್ತಾ ಇದೆ. ಮೊಬೈಲ್ ಮೆಡಿಕಲ್ ಯೂನಿಟ್ ಅಂದ್ರೆ ಸಂಚಾರಿ ಆರೋಗ್ಯ ಘಟಕ ಅಂತ ಕರ್ನಾಟಕ ಸರ್ಕಾರದ ಕಾರ್ಮಿಕ ಇಲಾಖೆ ಜಾರಿ ಮಾಡಿರುವಂತಹ ಮಹತ್ವದ ಯೋಜನೆಗಳಲ್ಲಿ ಪ್ರಮುಖವಾಗಿದೆ. ಹೆಸರೇ ಹೇಳುವಂತೆ ಇದು ಸಂಚಾರಿ ಆಸ್ಪತ್ರೆ. ಈ ಆಸ್ಪತ್ರೆಗಳು ಕಾರ್ಮಿಕರು ಇರುವ ಕಡೆಗೆ ಬಂದು ಸೇವೆಯನ್ನ ನೀಡುತ್ತವೆ. ಕಾರ್ಮಿಕರೇನು ಈ ಒಂದು ಆಸ್ಪತ್ರೆ ಎಲ್ಲಿದೆಯೋ ಅಲ್ಲಿಗೆ ಬರಬೇಕು ಅಂತೇನಿಲ್ಲ. ನಿರ್ಮಾಣ ಹಂತದ ಕಟ್ಟಡಗಳ ಬಳಿ ಸಂಚಾರಿ ಆರೋಗ್ಯ ಘಟಕಗಳು ಸಂಚರಿಸೋದನ್ನ ನೀವು ನೋಡಿರ್ತೀರಾ. ಇದು ಹೈಟೆಕ್ ಸಂಚಾರಿ ಆಸ್ಪತ್ರೆ ಅಂತ ಹೇಳಿ. ಹೈಟೆಕ್ ಅಂತ ಯಾಕೆ ಹೇಳಲಾಗ್ತಾ ಇದೆ ಅಂದ್ರೆ ಕಾರ್ಮಿಕರ ಆರೋಗ್ಯ ತಪಾಸಣೆಗೆ ಬೇಕಾದ ಎಲ್ಲಾ ಸೌಲಭ್ಯಗಳು ಇದರಲ್ಲಿ ಇರ್ತವೆ. ದೇಶ ನಿರ್ಮಿಸಲು ಕಾರ್ಮಿಕರು ಆರೋಗ್ಯ ಕಾಪಾಡುವಲ್ಲಿ ಈ ಒಂದು ಸಂಚಾರಿ ಆರೋಗ್ಯ ಘಟಕ ಮುಖ್ಯ ಪಾತ್ರವನ್ನು ವಹಿಸುತ್ತವೆ. ಕಾರ್ಮಿಕರಿಗೆ ತ್ವರಿತವಾಗಿ ಕೆಲಸದ ಸ್ಥಳದಲ್ಲಿ ವೈದ್ಯಕೀಯ ಸೇವೆ ಸಿಗಬೇಕು ಎನ್ನುವಂತಹ ಉದ್ದೇಶದಿಂದ ಇಂತಹ ಮಹತ್ವದ ಯೋಜನೆಯನ್ನ ಕಾರ್ಮಿಕ ಇಲಾಖೆ ಜಾರಿಗೊಳಿಸಿ ಸಹಕಾರಗೊಳಿಸಿದೆ. ಸದಾ ಕೆಲಸದ ಮೇಲೆ ಗಮನವನ್ನ ಕೊಡುವಂತಹ ಕಾರ್ಮಿಕರು ಅನಾರೋಗ್ಯದ ಸಂದರ್ಭದಲ್ಲಿ ಮಾತ್ರವೇ ವೈದ್ಯರ ಬಳಿ ಹೋಗ್ತಾರೆ. ದುಡಿಮೆಯೇ ದೇವರು ಅಂತ ಹೇಳಿ ಕೆಲಸ ಮಾಡುವ ನಮ್ಮ ಶ್ರಮಯೋಗಿಗಳ ಆರೋಗ್ಯ ಕಾಪಾಡಲಿಕ್ಕೆ ಕಾರ್ಮಿಕ ಇಲಾಖೆಯು ಸಂಚಾರಿ ಆರೋಗ್ಯ ಘಟಕಗಳು ಸದಾ ಸನ್ನಿದ್ಧವಾಗಿದೆ. ಇದಕ್ಕೆಂದೇ ಅತ್ಯಾಧುನಿಕ ವೈದ್ಯಕೀಯ ಸೌಲಭ್ಯಗಳಿರುವಂತಹ 100 ಸಂಚಾರಿ ವಾಹನಗಳನ್ನ ಲೋಕಾರ್ಪಣೆ ಮಾಡಲಾಗಿದೆ. ಕಾರ್ಮಿಕರಿಗಾಗಿ ಹೈಟೆಕ್ ಸಂಚಾರಿ ಆಸ್ಪತ್ರೆ, ಯಾರು ಈ ಸೌಲಭ್ಯ ಪಡೆಯಬಹುದು? ಕಾರ್ಮಿಕರಿಗಾಗಿ ಇರುವಂತಹ ಹೈಟೆಕ್ ಸಂಚಾರಿ ಆಸ್ಪತ್ರೆಯ ಸೌಲಭ್ಯವನ್ನ ನಿರ್ಮಾಣ ಕಾರ್ಯದಲ್ಲಿ ತೊಡಗಿರುವ ಎಲ್ಲರೂ ಪಡೆಯಬಹುದೇ ಎನ್ನುವಂತಹ ಪ್ರಶ್ನೆ ಮೂಡಿರಬಹುದು. ಇಲ್ಲ, ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಲ್ಯಾಣ ಮಂಡಳಿಯಲ್ಲಿ ನೋಂದಾಯಿತ ಕಾರ್ಮಿಕರು ಇರ್ತಾರಲ್ಲ ಹಾಗೂ ಅವರ ಅವಲಂಬಿಗಳು ಇರ್ತಾರಲ್ಲ, ಅವರು ಮಾತ್ರ ಪಡೆಯಲಿಕ್ಕೆ ಸಾಧ್ಯ. ಕಾರ್ಮಿಕರು ಈ ಒಂದು ಮಂಡಳಿಯಲ್ಲಿ ನೋಂದಣಿ ಆಗಬೇಕು ಅನ್ನೋದು ಮುಖ್ಯ ನಿಯಮದಲ್ಲಿ ಒಂದಾಗಿದೆ. ಮೊಬೈಲ್ ಮೆಡಿಕಲ್ ಯೂನಿಟ್, ಗ್ರಾಮೀಣ ಆಸ್ಪತ್ರೆಗಳ ಕೊರತೆ ನಿವಾರಣೆ, ಕಾರ್ಮಿಕ ವಲಯದ ಹೊಸ ಆಶಾಕಿರಣ. ಸಚಿವ ಸಂತೋಷ್ ಲಾಡ್ ಅವರ ದೂರದೃಷ್ಟಿಯ ಫಲವಾಗಿ ಶುರುವಾದಂತಹ ಸಂಚಾರಿ ಆರೋಗ್ಯ ಘಟಕಗಳು ಗ್ರಾಮೀಣ ಆಸ್ಪತ್ರೆಗಳ ಕೊರತೆಯನ್ನ ನಿವಾರಿಸಲು ಸಹಕಾರಿಯಾಗಿದೆ.
ಇದು ಎಷ್ಟೋ ಗ್ರಾಮದಲ್ಲಿ ಅಗತ್ಯ ಆರೋಗ್ಯ ಸೌಲಭ್ಯಗಳು ಸಾಮಾನ್ಯ ನಾಗರಿಕರಿಗೆ ಸಿಗ್ತಾ ಇಲ್ಲ. ಇನ್ನು ಕುಗ್ರಾಮದಲ್ಲಿ ಕೆಲಸ ಮಾಡ್ತಿರುವಂತಹ ಕಾರ್ಮಿಕರಂತೂ ಚಿಕಿತ್ಸೆ ಪಡೆಯಲಿಕ್ಕೆ ದೂರ ದೂರಿನ ಆಸ್ಪತ್ರೆಗೆ ಹೋಗ್ಬೇಕಾಗತ್ತೆ. ಇದಕ್ಕಾಗಿಯೇ ದಿನದ ದುಡಿಮೆಯನ್ನ ಬಿಡಬೇಕು. ಆದರೆ ಹಾಗೆ ಮಾಡಲು ಅವರು ಸಿದ್ಧರಾಗಿರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಆರೋಗ್ಯ ಸೇವೆಯೇ ಕೆಲಸದ ಸ್ಥಳಕ್ಕೆ ಸಿಗುವಂತಾದ್ರೆ ಅದಕ್ಕಿಂತ ದೊಡ್ಡ ಸೌಲಭ್ಯ ಇನ್ನೂ ಬೇಕೇ? ಇದೊಂದು ಸರಳ ಮತ್ತು ಸಾಮಾನ್ಯ ವಿಷಯ ಅಂತ ಹೇಳಬಹುದು. ಆದರೆ ಅನಾರೋಗ್ಯಕ್ಕೆ ಒಳಗಾದ ಕಾರ್ಮಿಕರಿಗೆ ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ಸಿಕ್ಕರೆ ಅದಕ್ಕಿಂತ ದೊಡ್ಡದು ಬೇರೇನೂ ಇರುವುದಿಲ್ಲ. ಕಾರ್ಮಿಕರು ಇರುವಲ್ಲಿಗೆ ಬಂದು ಸೇವೆ. ಕಾರ್ಮಿಕರ ಮಿತ್ರ ಸಚಿವ ಸಂತೋಷ್ ಲಾಡ್. ಈ ಸಂಚಾರಿ ಆರೋಗ್ಯ ಘಟಕಗಳ ವಿಶೇಷತೆ ಏನೆಂದರೆ ಅವುಗಳು ಕಾರ್ಮಿಕರು ಇರೋ ಕಡೆಗೆ ಹೋಗಿ ಸೇವೆಯನ್ನ ನೀಡ್ತವೆ. ಇಂದು ಎಷ್ಟೋ ಗ್ರಾಮಗಳಿಗೆ ಸರಿಯಾದ ರಸ್ತೆ ಇಲ್ಲ, ಸಾರಿಗೆ ಸೌಲಭ್ಯವಿಲ್ಲ. ಕುಗ್ರಾಮದ ಜನರು ವೈದ್ಯಕೀಯ ಸೇವೆಯನ್ನ ಪಡೀಲಿಕ್ಕೆ ಕಾಲ್ನಡಿಗೆಯಿಂದ ತೆರಳ್ತಾ ಇರ್ತಾರೆ. ಇದಕ್ಕೆಲ್ಲ ಒಂದು ರೀತಿಯ ಪರಿಹಾರ ಎನ್ನುವಂತೆ ಸಂಚಾರಿ ಆರೋಗ್ಯ ಘಟಕಗಳು ಕಾರ್ಯವನ್ನ ನಿರ್ವಹಿಸುತ್ತವೆ. ಈ ಘಟಕಗಳ ಬಳಿಗೆ ಬಂದು ಕಾರ್ಮಿಕರು ಸೇವೆಯನ್ನ ಪಡೆಯಬೇಕು ಅಂತೇನಿಲ್ಲ, ಬದಲಿಗೆ ವಾಹನಗಳೇ ಅವರ ಹತ್ರ ಹೋಗಿ ತಮ್ಮ ಸೇವೆಯನ್ನ ಒದಗಿಸ್ತವೆ. ಸಂಚಾರಿ ಆರೋಗ್ಯ ಘಟಕ ಪ್ರತಿ ಜಿಲ್ಲೆಗೂ ತಲಾ 3 ವಾಹನ. ಕಾರ್ಮಿಕ ಸಚಿವ ಲಾಡ್ ದೂರದೃಷ್ಟಿ.
ಸರ್, ಈ ಸೇವೆಯನ್ನು ಪಡೆದುಕೊಳ್ಳೋಕ್ಕೆ ಕಾರ್ಮಿಕರು ಏನೇನು ಒಂದು ಡಾಕ್ಯುಮೆಂಟ್ ಆಗಿರ್ಬೋದು, ಕಾರ್ಡ್ ಆಗಿರ್ಬೋದು, ಏನೇನು ಇಟ್ಕೋಬೇಕಾಗತ್ತೆ ಸರ್?
ಏನಿಲ್ಲ, ಸರ್ಕಾರನೇ, ಗೌರ್ಮೆಂಟ್ ಸರ್ಕಾರನೇ ಅವರಿಗೆ ಲೇಬರ್ ಕಾರ್ಡ್ ಅಂತ ಕೊಟ್ಟಿರುತ್ತೆ, ಕಟ್ಟಡ ಕಾರ್ಮಿಕರ ಕಾರ್ಡ್ ಅಂತ ಕೊಟ್ಟಿರುತ್ತೆ. ಆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕಾರ್ಡ್ ತೊಗೊಂಬಂದು ನಮ್ಮ ಹತ್ರ ರಿಜಿಸ್ಟರ್ ಮಾಡಿಕೊಂಡು, ವಿತ್ ಆಧಾರ್ ಕಾರ್ಡ್ ರಿಜಿಸ್ಟರ್ ಮಾಡಿಕೊಂಡು ಈ ಸೌಲಭ್ಯ ಪಡಿಬೋದು.
ಸಂಚಾರಿ ಆರೋಗ್ಯ ಘಟಕಗಳ ಸೇವೆಯನ್ನ ಜಾರಿ ಮಾಡುವಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ದೂರದೃಷ್ಟಿ ಮತ್ತು ಶ್ರಮಗಳು ಕೆಲಸವನ್ನ ಮಾಡಿದೆ. ಕಾರ್ಮಿಕರ ಕುರಿತಾದ ಅವರ ಕಾಳಜಿಯಿಂದಲೇ ಇಂದು ಸಂಚಾರಿ ಆರೋಗ್ಯ ಘಟಕಗಳು ಅದೆಷ್ಟು ಪರಿಣಾಮಕಾರಿಯಾಗಿ ಸೇವೆಯನ್ನ ಒದಗಿಸ್ತಾ ಇದೆ. ಈ ಎಂಎಂಯುಗಳನ್ನ ಪ್ರತಿ ಜಿಲ್ಲೆಗೆ ತಲಾ 3 ಘಟಕಗಳನ್ನ ಹಂಚಿಕೆ ಮಾಡಲಾಗಿದ್ದು, ಅವುಗಳ ಜಿಲ್ಲೆಯ ಮೂಲೆ ಮೂಲೆಗೆ ತೆರಳಿ ಸೇವೆಯನ್ನ ಮಾಡ್ತವೆ. ಈ ಒಂದು ಸಂಚಾರಿ ಆರೋಗ್ಯ ಘಟಕಗಳಿಗೆ ಚಿಕಿತ್ಸೆ ಪಡೆಯಲು ಬರುವ ಎಲ್ಲಾ ಕಾರ್ಮಿಕರನ್ನ ಆಯುಷ್ಮಾನ್ ಭಾರತ್ ಯೋಜನೆಗೆ ಒಳಪಡಿಸಿ ಕಾರ್ಡ್ ನೀಡಲಿಕ್ಕೆ ಇಲಾಖೆ ಕ್ರಮವನ್ನ ಕೈಗೊಂಡಿದೆ. ಈ ವಾಹನದಲ್ಲಿ ಕನೆಕ್ಟೆಡ್ ಹೆಲ್ತ್ ಇಕೋಸಿಸ್ಟಮ್ ಒಳಗೊಂಡಿದೆ. ಜಿಪಿಎಸ್ ಅಳವಡಿಸಿ ನಿಗಾ ಇಡಲಾಗಿದೆ. ವಾಹನಗಳು ಎಲ್ಲೆಲ್ಲಿ ಸಂಚರಿಸುತ್ತವೆ ಅನ್ನೋದು ಪ್ರತಿನಿತ್ಯವೂ ಕೂಡ ಮಾಹಿತಿ ಸಿಗುತ್ತದೆ. ಕಾರ್ಮಿಕರಿಗೆ ಡಿಜಿಟಲ್ ಆಧಾರಿತ ವರದಿ ನೀಡುವ ವ್ಯವಸ್ಥೆಯೂ ಕೂಡ ಇದೆ. ಸಂಚಾರಿ ಆರೋಗ್ಯ ಘಟಕದಲ್ಲಿ ಅತ್ಯಾಧುನಿಕ ಸೌಲಭ್ಯ, ಡಾಕ್ಟರ್, ನರ್ಸ್, ಲ್ಯಾಬ್ ಟೆಕ್ನಿಷಿಯನ್ ಸೇವೆ. ಸಂಚಾರಿ ಆರೋಗ್ಯ ಘಟಕದಲ್ಲಿ ಅತ್ಯಾಧುನಿಕ ಸೌಲಭ್ಯಗಳನ್ನು ಒದಗಿಸಲಾಗಿದೆ.
ಆದ್ದರಿಂದಲೇ ಅವುಗಳನ್ನ ಹೈಟೆಕ್ ಸಂಚಾರಿ ಘಟಕಗಳು ಅಂತ ಹೇಳಲಾಗ್ತಾ ಇದೆ. ECG, ರಕ್ತ ಒತ್ತಡ ಹಾಗೂ ರಕ್ತ ಪರೀಕ್ಷೆ ಸೇರಿದಂತೆ ಹಲವು ಪ್ರಾಥಮಿಕ ಆರೋಗ್ಯ ಸೇವೆಗಳನ್ನ ನೀಡಲಾಗುತ್ತೆ. ಇವು ಕಾರ್ಮಿಕರ ಪಾಲಿಗೆ ಆಪತ್ಬಾಂಧವನಂತೆ ಕೆಲಸ ಮಾಡ್ತವೆ. ಸಂಚಾರ ಆರೋಗ್ಯ ಘಟಕದಲ್ಲಿ MBS ವೈದ್ಯರು, ನರ್ಸ್ಗಳು, ಫಾರ್ಮಸಿಸ್ಟ್, ANM ಮತ್ತು ಲ್ಯಾಬ್ ಟೆಕ್ನಿಷಿಯನ್ ಸಹ ಇದ್ದು ಕಾರ್ಮಿಕರಿಗೆ ಅಗತ್ಯ ಚಿಕಿತ್ಸೆಯನ್ನ ನೀಡ್ತಾರೆ. ತಕ್ಷಣ ವೈದ್ಯಕೀಯ ಸೇವೆ ಸರಿಯಾದ ಸಮಯ ಮತ್ತು ಸೂಕ್ತ ಸ್ಥಳದಲ್ಲಿ ದೊರೆಯುತ್ತವೆ. ಹೀಗಾಗಿ ಕಾರ್ಮಿಕರಿಗೆ ಹಣದ ಜೊತೆಗೆ ಸಮಯವೂ ಕೂಡ ಉಳಿತಾಯವಾಗುತ್ತದೆ. ಕಾರ್ಮಿಕರು ಫುಲ್ ಖುಷಿ ಆಗಿದ್ದಾರೆ. ಕಾರ್ಮಿಕರ ಮಿತ್ರ ಸಚಿವ ಲಾಡ್ ದೃಷ್ಟಿಕೋನ ಅಂದ್ರೆ ದೂರದೃಷ್ಟಿಗೆ ಕಾರ್ಮಿಕರು ಮೆಚ್ಚುಗೆಯನ್ನ ಸೂಚಿಸಿದ್ದಾರೆ. ಕಾರ್ಮಿಕ ನೆರವಿಗೆ ಕಾಲ್ ಸೆಂಟರ್ 02033855. ಕೇವಲ ಆರೋಗ್ಯ ತಪಾಸಣೆ ಮಾಡಿದರೆ ಸಾಲದು ಎನ್ನುವಂತಹ ಕಾರಣಕ್ಕಾಗಿ ಕಾರ್ಮಿಕ ಇಲಾಖೆ ಕಾರ್ಮಿಕರ ಸಹಾಯಕ್ಕಾಗಿ ಕಾಲ್ ಸೆಂಟರ್ ಸಹ ತೆಗೆದಿದೆ. ತೊಂದರೆ ಇರುವವರು 1800203385 5ಕ್ಕೆ ಕರೆ ಮಾಡಿ ಸಲಹೆಯನ್ನ ಪಡೆದುಕೊಳ್ಳಬಹುದು. ದೇಶ ಕಟ್ಟುವ ಕಾರ್ಮಿಕರು ಆರೋಗ್ಯವಾಗಿರಬೇಕು, ಅವರ ಕುಟುಂಬಗಳು ನೆಮ್ಮದಿಯಿಂದ ಇರಬೇಕು ಅನ್ನುವಂತಹ ದೂರದೃಷ್ಟಿಯಿಂದ ಈ ಯೋಜನೆಯನ್ನ ಮಾಡಲಾಗಿದೆ. ಕಾರ್ಮಿಕ ಇಲಾಖೆ ಜಾರಿ ಮಾಡಿದಂತಹ ಇಂತಹ ಮಹತ್ವದ ಯೋಜನೆ ಹೆಚ್ಚು ಹೆಚ್ಚು ಪ್ರಯೋಜನಕ್ಕೆ ಬರಲಿ, ಆರೋಗ್ಯವಂತ ಸಮಾಜ ನಿರ್ಮಿಸುವಲ್ಲಿ ಕೊಡುಗೆ ನೀಡಲಿ ಅಂತ ಹಾರೈಸೋಣ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.